ಸ್ಟ್ರೆಸ್ ಹೆಚ್ಚಾದಾಗ, ತಪ್ಪು ಜೀವನ ಶೈಲಿಯಿಂದ ಅಂದ್ರೆ ನಿದ್ರೆ ಸರಿಯಾಗಿ ಮಾಡದಿದ್ದಾಗ, ತಪ್ಪು ಆಹಾರ ಕ್ರಮದಿಂದ, ಆಂಟಿಬಯೋಟಿಕ್ಗಳ ಅತಿ ಹೆಚ್ಚು ಸೇವನೆಯಿಂದ, ಮದ್ಯಪಾನ ಸೇವನೆಯಿಂದ, ಸ್ಮೋಕಿಂಗ್ನಿಂದ ರಕ್ತ ವಿಕಾರಗಳು ಉಂಟಾಗುತ್ತವೆ. ರಕ್ತದಲ್ಲಿ ವಿಷವಸ್ತು ಹೆಚ್ಚಾದಾಗ, ಟಾಕ್ಸಿಸಿಟಿ ಹೆಚ್ಚಾದಾಗ ಚರ್ಮದ ತೊಂದರೆಗಳಾದ ಸೋರಿಯಾಸಿಸ್, ಎಕ್ಸಿಮಾ, ಇಚಿಂಗ್ ಇವುಗಳಿಗೆ ಏನಂತಂದ್ರೆ ಇದು ದಾರಿ ಮಾಡಿಕೊಡುತ್ತೆ. ಹೇರ್ ಫಾಲ್ ಸಮಸ್ಯೆ ಆಗುತ್ತೆ, ಹಸಿವೆ ಕೂಡ ಸರಿಯಾಗಿ ಆಗಲ್ಲ. ಇಷ್ಟೆಲ್ಲ ಆದ್ಮೇಲೂ ನಾವು ಕೇರ್ ಮಾಡದೇ ಇದ್ರೆ, ಹಾಗೆ ಬಿಟ್ರೆ ಹೃದಯ ಸಮಸ್ಯೆಗಳು ಉಂಟಾಗಬಹುದು, ಮೂತ್ರಪಿಂಡದ ಸಮಸ್ಯೆ ಉಂಟಾಗಬಹುದು, ಕ್ಯಾನ್ಸರ್, ಮಧುಮೇಹ, ಅಲ್ಝಿಮರ್ಸ್, ಪಿಸಿಒಡಿ ಹೀಗೆ ಅನೇಕ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ. ಹಾಗಾದ್ರೆ ರಕ್ತವನ್ನು ನೈಸರ್ಗಿಕವಾಗಿ ಹೇಗೆ ಶುದ್ಧೀಕರಿಸಬಹುದು? ಮೊದಲನೇದಾಗಿ ವರುಣ ಮುದ್ರೆ ಪ್ರಾಕ್ಟೀಸ್ ಮಾಡೋದ್ರಿಂದ ಸೋರಿಯಾಸಿಸ್, ಎಕ್ಸಿಮಾ, ತುರಿಕೆ ಈ ಎಲ್ಲಾ ಸ್ಕಿನ್ ಡಿಸೀಸ್ಗಳಿಗೆ ವರುಣ ಮುದ್ರೆ ಏನಿದೆ ಅಲ್ಲ, ಇದು ತುಂಬಾನೇ ಲಾಭಕಾರಿಯಾಗಿದೆ. ಅಗ್ನಿತತ್ವದ ಹೆಬ್ಬೆರಳಿನ ತುದಿಗೆ ಜಲತತ್ವದ ಕಿರುಬೆರಳಿನ ತುದಿ ಜೋಡಿಸಬೇಕು. ಇದು ವರುಣ ಮುದ್ರೆಯಾಗುತ್ತದೆ. ಸೋರಿಯಾಸಿಸ್ ಸಮಸ್ಯೆ ಇದ್ದಾಗ ವರುಣ ಮುದ್ರೆ ಐವತ್ತು ನಿಮಿಷ ಮಾಡಿ ತಕ್ಷಣ ಬೆನ್ನಿಗೆನೆ ಹತ್ತರಿಂದ ಹದಿನೈದು ನಿಮಿಷ ಪ್ರಾಣ ಮುದ್ರೆ ಮಾಡಬೇಕು. ಗುಣವಾಗುವವರೆಗೂ ಈ ಮುದ್ರೆಯನ್ನು ನಾವು ಮಾಡಲೇಬೇಕು. ಇನ್ನು ಎರಡನೇದಾಗಿ ವಾರಕ್ಕೆ ಒಂದು ದಿನ ಉಪವಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಿಸುವ ಮೂರು ಅಂಗಗಳು ಲಿವರ್, ಕಿಡ್ನಿ ಮತ್ತು ಸ್ಪ್ಲೀನ್. ನಾವು ತಪ್ಪು ಆಹಾರ ಕ್ರಮದಿಂದ ಈ ಅಂಗಗಳ ಮೇಲೆ ಒತ್ತಡ ಹಾಕುತ್ತೇವೆ, ಲೋಡ್ ಹಾಕುತ್ತೇವೆ. ಈ ಅಂಗಗಳು ಸರಿಯಾಗಿ ಕೆಲಸ ಮಾಡಲು ಆಗೋದಿಲ್ಲ. ಆದ್ರಿಂದ ವಾರಕ್ಕೆ ಒಂದು ದಿನ ಉಪವಾಸ ಮಾಡಿದಾಗ ಈ ಅಂಗಗಳಿಗೆ ರೆಸ್ಟ್ ಸಿಗುತ್ತೆ. ಇವೇನ್ ಮಾಡುತ್ತೆ ಅಂತಂದ್ರೆ ಮತ್ತೆ ರಿಜುನ್ವೇಟ್ ಆಗಿ ಸರಿಯಾಗಿ ರಕ್ತವನ್ನು ಶುದ್ಧೀಕರಿಸುವ ಕೆಲಸ ಮಾಡುತ್ತವೆ. ಮೂರನೇದಾಗಿ ಚರ್ಮ ವ್ಯಾಧಿಗಳಿದ್ದಾಗ ನಾವ್ ಏನ್ ಮಾಡ್ಬೇಕಂದ್ರೆ ಸಿಟ್ರಸ್ ಫ್ರೂಟ್ಸ್ ಗಳನ್ನ ನಾವು ಆದಷ್ಟು ಸ್ವಲ್ಪ ಕಡಿಮೆ ಸೇವನೆ ಮಾಡಬೇಕು. ನಾಲ್ಕನೇದಾಗಿ ವಿಟಮಿನ್ ಇ ಇಂದ ಸಮೃದ್ಧವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು, ಉದಾಹರಣೆಗೆ ನೆನೆಸಿದ ಬಾದಾಮು, ಪಾಲಕು, ಸೂರ್ಯಕಾಂತಿ ಬೀಜ ಮುಂತಾದವುಗಳನ್ನು ನಾವು ಸೇವಿಸಬೇಕು. ಐದನೇದಾಗಿ ಗಜ್ಜರಿ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಸೌತೆಕಾಯಿ ಜ್ಯೂಸು, ಹಾಗಲಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಎಳೆನೀರು ಇವುಗಳನ್ನ ನಮ್ಮ ಆಹಾರ ದಿನನಿತ್ಯ ಆಹಾರ ಕ್ರಮದಲ್ಲಿ ನಾವು ಇವುಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಬಳಸಬೇಕು. ಆರನೇದಾಗಿ ನಾಲ್ಕರಿಂದ ಐದು ಚಿಗುರೆಲೆ, ಬೇವಿನ ಚಿಗುರೆಲೆಗಳು, ಅವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಅವುಗಳನ್ನ ಸೇವಿಸಬೇಕು. ಒಂದು ವಾರದಲ್ಲಿ ನಮ್ಮ ರಕ್ತ ಶುದ್ಧೀಕರಣಗೊಳ್ಳುತ್ತದೆ. ಹೀಗೆ ನಾವು ನಮ್ಮ ರಕ್ತವನ್ನು ಡಿಟಾಕ್ಸಿಫೈ ಮಾಡಿಕೊಂಡು ಎಲ್ಲಾ ರೀತಿಯ ಚರ್ಮವ್ಯಾಧಿಗಳಿಂದ ಮುಕ್ತಿ ಪಡೆಯಬಹುದು. ಕೂದಲಿನ ಆರೋಗ್ಯ ಕೂಡ ಸುಧಾರಿಸುತ್ತದೆ, ಗ್ಲೋಯಿಂಗ್ ಸ್ಕಿನ್ ಕೂಡ ನಮ್ಮದಾಗುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.